ಈಗಲೂ ನಮ್ಮ ಮನೆಗಳಲ್ಲಿ ಮದುವೆಗಳು ಮಾಡ್ಕೊಂಡಿರ್ತೀರಿ, ಮನೆಯಲ್ಲಿ ಹೆಂಡ್ತಿ ಯಾವಾಗ ಪ್ರೆಗ್ನೆಂಟ್ ಆಗ್ತಾಳೆ ಅಂತ ನಮ್ಗೆ ಗೊತ್ತಾಗಲ್ಲ, ಇವ್ರಿಗೆ ಗೊತ್ತಾಗ್ಬಿಟ್ಟಿರ್ತೈತೆ ಫಸ್ಟೇ. ಯಾಕಂದ್ರೆ ದಿನ ಓಡಾಡ್ತಾ ಇರ್ತಾರೆ ಊರುಗಳಲ್ಲಿ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು. ಹಾಂ ಮೌ ಹಿಂಗ ಮಾ ಅಂತ, ಓ ಬಾಮ್ಮ ಹಿಂಗಾಗೈತೆ ಅಂತ ಹೇಳ್ಬಿಟ್ಟು ಹೇಳಿ ಕೈಗೆ ಹಿಂಗೆ ಮುಟ್ಟು ನೋಡಿ ಇದು ಮಾಡಿ, ಓ ಹಿಂಗಿರ್ಬೇಕು ಹಿಂಗಿರ್ಬೇಕು ನೋಡಿ, ಇಂತಿಂಥ ತರಕಾರಿ ತಿನ್ಬೇಕು, ಹಿಂಗೆ ಎತ್ಬೇಕು, ಜಾಸ್ತಿ ಭಾರ ಎತ್ಕೊಡ್ದು, ಹಂಗಿರ್ಬೇಕು ಹಿಂಗಿರ್ಬೇಕು, ಒಗ್ಗರಣೆ ಗಿಗ್ಗರಣೆ ಅದು ಇದು ಅನ್ನೋ ಲೆಕ್ಕಾಚಾರದಲ್ಲಿ ಸ್ವಲ್ಪ ವಾಮಿಟ್ ಗಿಮಿಟ್ ಆತೈತೆ, ಇದನ್ನೆಲ್ಲ ಹೇಳ್ಕೊಡೋದು ಇವ್ರೆ. ಇದನ್ನ ಇಂಜೆಕ್ಷನ್ ತಗೊಬೇಕು, ಮಗು ಆರೋಗ್ಯವಾಗಿರ್ಬೇಕು, ನೀವು ಆರೋಗ್ಯವಾಗಿರ್ಬೇಕಂದ್ರೆ ಹಾಲು, ಮೊಳಕೆ ಕಾಳು ಮತ್ತು ಮೊಟ್ಟೆ ಇದನ್ನೆಲ್ಲ ಫ್ರೀಯಾಗಿ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಎಲ್ಲೆಲ್ಲಿ ಏನೇನು ಕಷ್ಟ ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯ ತಿಳ್ಕೊಂಡು ಗುಜರಾತಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿಗಳಾಗಿದ್ದರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ದೇಶದಲ್ಲಿ ಎರಡು ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಮತ್ತೆ ನಿಮ್ಮ ಆಶೀರ್ವಾದ ಸಿಗುತ್ತೆ, ಮೂರನೇ ಸಲಿನೂ ಪ್ರಧಾನಮಂತ್ರಿ ಅವರೇ ಆಗ್ತಾರೆ ಅಲ್ವಾ? ಆಗಲ್ವಾ? ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದಲ್ಲಿರ್ತಕ್ಕಂಥ ಜನ ಇವತ್ತು ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ಬಡತನ ಅಂದ್ರೆ ಏನಂತ ಗೊತ್ತಿರೋದ್ರಿಂದನೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದ ತಕ್ಷಣ ಮೊದಲನೇ ಯೋಜನೆ ತಂದಿದ್ದು ಆಯುಷ್ಮಾನ್ ಭಾರತ್ ಕಾರ್ಡ್. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು, ನನ್ನ ಕುಟುಂಬ ನೂರ ನಲವತ್ತು ಕೋಟಿ ಜನ ಏನಿದ್ದಾರೆ ನನ್ನ ಕುಟುಂಬ, ಇವರಿಗೆಲ್ಲ ಒಳ್ಳೇದಾಗಬೇಕು. ಯಾವುದೇ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ಯಾವುದೇ ಆಸ್ಪತ್ರೆಗೆ ಹೋದ್ರೂ ಕಾಸಿಲ್ಲ ಅಂದ್ರೂ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಏನು ಮಾಡೋದು ಅಂತ ಯೋಚನೆ ಮಾಡಿ ಆಯುಷ್ಮಾನ್ ಭಾರತ್ ಕಾರ್ಡ್ ತಂದಿದ್ರಿಂದನೇ ಇವತ್ತು ನಮ್ಮ ಕುಟುಂಬದಲ್ಲಿ ಯಾರಿಗೆ ಮೈಗೆ ಹುಷಾರಿಲ್ಲ ಅಂದರೆ ನಾವು ಆಸ್ಪತ್ರೆಗಳಿಗೆ ಹೋದರೆ ಐದು ಲಕ್ಷದವರೆಗೂ ಉಚಿತವಾಗಿ ಚಿಕಿತ್ಸೆ ಕೊಡೋಂಥ ಯೋಜನೆ ಆಯುಷ್ಮಾನ್ ಭಾರತ್ ಕಾರ್ಡು.